ದೊಡ್ಡ ಮನ್ಸ್ ಮಾಡಿ ಸಾಯ್ತಿದ್ ನನ್ನ ನಂದಿನಿನ ಬದುಕಿಸ್ಕೊಟ್ಟಿದ್ದೀರಾ, ಹೊಸ ಜೀವನ ಕೊಟ್ಟಿದ್ದೀರಾ. ನಿಮ್ಗೆ ತುಂಬಾ thanks doctor, ತುಂಬಾ thanks.
ಹೌದು ಡಾಕ್ಟರ್, ನನ್ನ ತಂಗಿನ ಸಾವಿನ ಸಾವಿನ ದಾವಳಿಯಿಂದ ಕಾಪಾಡೋದಕ್ಕೆ ನಮ್ಮ ನನ್ನ ಪಾಲಿಗೆ ದೇವರಾಗಿದ್ರೆ. ನಿಮ್ಗೆ ಎಷ್ಟು ಹಣ ಕೊಟ್ಟರು ಸಾಲದು.
ನೀವು thanks ಹೇಳ್ಬೇಕಾಗಿರೋದು ನೀವು thanks ಹೇಳ್ಬೇಕಾಗಿರೋದು ನನಗಲ್ಲ, ತನ್ನ ಭವಿಷ್ಯವನ್ನು ಲೆಕ್ಕಿಸದೆ ಕಿಡ್ನಿ ದಾನ ಮಾಡಿದ ಆ ಪುಣ್ಯಾತ್ಮಂಗೆ.
ಡಾಕ್ಟರ್, ನನಗೆ ಪ್ರಾಣ ಭಿಕ್ಷೆ ಕೊಟ್ಟು ಕಿಡ್ನಿ ದಾನ ಮಾಡಿದ ಆ ಮಹಾಪುಣ್ಯಾತ್ಮ ಯಾರು ಡಾಕ್ಟರ್?
ನಂದಿನಿ, ನಿನ್ಗೆ ಯಾಕೆ ಅದೆಲ್ಲ? ಯಾವ ಯಾವನೋ ದುಡ್ಗೋಸ್ಕರ ಕಿಡ್ನಿ ಮಾರ್ಕೊಂಡಿರ್ಬೇಕು, ಅಷ್ಟಕ್ಕೆಲ್ಲ ನೀನ್ ಯಾಕೆ ತಲೆ ಕೆಡ್ಸ್ಕೊಳ್ತೀಯ?
ಆಕಾಶ್ ನೋಡಿ,
ಒಟ್ಟಲ್ಲಿ ನೀ ಬದುಕ್ ಬಂದಲ್ಲ ಅಷ್ಟೇ ಸಾಕು.
ನೀವೇನೇ ಹೇಳಿ ನನಗಂತೂ ಸಮಾಧಾನ ಇಲ್ಲ. ಡಾಕ್ಟರ್, ದಯವಿಟ್ಟು ಹೇಳಿ, ನನಗೆ ಪ್ರಾಣ ಭಿಕ್ಷೆ ಕೊಟ್ಟಿದ್ದ ಪುಣ್ಯಾತ್ಮ ಯಾರು ಅಂತ ಹೇಳಿ, ನಾನು ಅವ್ರನ್ನ ನೋಡ್ಬೇಕು. ಪ್ಲೀಸ್ ಹೇಳಿ ಡಾಕ್ಟರ್.
ನೋಡಮ್ಮ ನಂದಿನಿ, ನಿನ್ಗೆ ಕಿಡ್ನಿ ದಾನ ಮಾಡಿರುವ ನಿಮ್ ನಿಮ್ಗೆ ಕಿಡ್ನಿ ದಾನ ಮಾಡಿರುವ ವ್ಯಕ್ತಿ ಇಲ್ಲೇ ಇದ್ದಾನೆ, ಇನ್ನೂ ನಮ್ಮ ಆಸ್ಪತ್ರೆಯಲ್ಲೇ ಇದ್ದಾನೆ. ಅವನ್ ಯಾರು ಅಂದ್ರೆ?
ಸರ್, ಹದಿನಾಲ್ಕನೇ ಪೇಷಂಟು ಸೀರಿಯಸ್ ಆಗಿದ್ದಾನೆ, ಬನ್ನಿ ಸರ್.
ಹಾ, ಒಂದ್ ನಿಮಿಷ ಬಂದೆ.
ನೋಡಮ್ಮ ನಂದಿನಿ, ಮೊದಲು ನಿಂಗೆ ಆಪರೇಷನ್ ಆಗಿದೆ. ಈಗ ಈಗ ನಿಂತ್ಕೊಂಡ್ರೆ ನಿನ್ಗೆ ತುಂಬಾ ಆಯಾಸ ಆಗುತ್ತೆ. ಮನೆಗೆ ಹೋಗಮ್ಮ, ನಡೆಯಮ್ಮ.
ಛೀ, ನೀನ್ ಯಾಕೋ ಬಂದೆ ಪಾಪಿ? ಈಗ ತಾನೇ ಡಿಸ್ಚಾರ್ಜ್ ಆಗಿ ಒಳ್ಳೇದಾಗ್ಲಿ ಅಂತ ಮನೆ ಕಡೆ ಹೊರಟಿರುವಾಗ ಬೆಕ್ಕು ಅಡ್ಡ ಬರೋ ತರ ಅಪಶಕುನ ಅಡ್ಡ ಬಂತೀಯಲ್ಲೋ ನೀನು. ಛೀ, ಇವನ್ ಮುಖ ನೋಡೋದಕ್ಕೂ ನಂಗೆ ಅಸಹ್ಯ ಆಗ್ತಿದೆ.
ಶ್ರೀಧರ್,
ಅಣ್ಣ ಆಕಾಶ್, ಅವನನ್ನ ಕಳ್ಸಿ ಇಲ್ಲಿಂದ. ನಂಗ್ ಅವ್ನ್ ಮುಖ ನೋಡಿದ್ರೆ ಭಯ ಆಗುತ್ತೆ, ಅಸಹ್ಯ ಆಗುತ್ತೆ, ಕಳ್ಸಿ ಅವನನ್ನ.
ಶ್ರೀಧರ್, ನಿನ್ಗೆ ನಾ ಅವತ್ತೇ ಹೇಳಿದ್ದೀನಿ, ಮತ್ತೆ ನಂದಿನಿಗೆ ನಿನ್ ಮುಖ ತೋರ್ಸ್ಬೇಡ ಅಂತ. ನಿನ್ನನ್ನ ಒಳ್ಳೆ ವ್ಯಕ್ತಿ ಅಂತ ತಿಳ್ಕೊಂಡಿದ್ದೆ, ಆದ್ರೆ ನೀನು ನಂದಿನಿಗೆ ತೊಂದರೆ ಕೊಡಕ್ಕೆ ಅಂತಾನೆ ಬಂದಿದೀಯ. ಹೋಗೋ, ಹೊರಟೋಗ ಇಲ್ಲಿಂದ.
ನೀನ್ ನನ್ನ ಬಗ್ಗೆ ಏನ್ ತಿಳ್ಕೊಂಡ್ರು ಪರವಾಗಿಲ್ಲ, ಆದ್ರೆ ನಂದಿನಿನ ಮಾತಾಡ್ಸೋವರೆಗೂ ನಾನು ಇಲ್ಲಿಂದ ಹೋಗಲ್ಲ ಕಣ. ನಂದಿನಿ, ನಾನು ನಿನ್ಗೆ ಏನ್ ತಪ್ಪು ಮಾಡಿದೀನಿ ಅಂತ ನನ್ ಕಂಡ್ರೆ ಈಗ ದೂರ ದೂರ ಹೋಗ್ತೀಯ. ನಂದಿನಿ, ಆ ಹಳೆ ದಿವಸಗಳನ್ನ ನೆನ್ಪಿಸ್ಕೋ. ನಾನ್ ಬೇಡ ಬೇಡ ಅಂದ್ರು ನನ್ನ ಪ್ರೀತಿಸೋ ತರ ನಾಟಕ ಆಡಿ ನನ್ನ ಹುಚ್ಚರನ್ನಾಗಿ ಮಾಡಿ ಈಗ ನನ್ನಿಂದ ದೂರ ಹೋಗ್ತೀನಿ ಅಂತೀಯ ನಂದಿನಿ. ಒಂದೇ ಒಂದ್ ಸಾರಿ Sridhar I love you, Sridhar I love you ಅಂತ ಹೇಳು. ನಾನು ನೆಮ್ಮದಿಯಾಗಿ ಪ್ರಾಣ ಬಿಡ್ತೀನಿ ನಂದಿನಿ, ನಾನು ನೆಮ್ಮದಿಯಾಗಿ ಪ್ರಾಣ ಬಿಡ್ತೀನಿ.
ಬರ್ಬೇಡ ನೀನು, ಬರ್ಬೇಡ, ಹತ್ರ ಬರ್ಬೇಡ.
ಏ ಏ
ಅಣ್ಣ, ಅವನನ್ನ ಸಾಯಿಸ್ಬೇಡ, ಅವನ ದೂರ ಕಳ್ಸು ಅವನನ್ನ.
ನನ್ನ ಎದುರುಗಡೆ ಹೈಲ ಅಂತ ಹೇಳ್ತಾ ಇದ್ಯಾ ನಿನ್ನ? ಏ
ಏಯ್, ಏನೋ ಸ್ನೇಹಿತ ಅಂತ ಸಲಿಗೆ ಕೊಟ್ರೆ ನನ್ನ ಹೆಂಡತಿಗೆ I love you ಅಂತ ಹೇಳೋ ಹೇಳ್ತೀಯ?
ಏನಿದೆ ಹಾಸ್ಪಿಟ್ಲ್ ಅನ್ಕೊಂಡಿದ್ರ ಪೊಲೀಸ್ ಸ್ಟೇಷನ್? ಏ ಆಕಾಶ್, ಪ್ರಭಾಕರ್, ಇದೇನ್ ಹಾಸ್ಪಿಟ್ಲ್ ಅನ್ಕೊಂಡಿದ್ರ ಪೊಲೀಸ್ ಸ್ಟೇಷನ್ ಅನ್ಕೊಂಡಿದ್ರ? ಒಬ್ಬ ಆಪರೇಷನ್ ಆಗಿರೋ ವ್ಯಕ್ತಿ ಮೇಲೆ ಈಗ ಕೈ ಮಾಡ್ತಾ ಇದ್ರಲ್ಲ, ನಿಮ್ಗೆ ಕರುಣೆ ಅನ್ನೋದೇನಿಲ್ವಾ?
ಇವನ್ ಯಾರು ಅಂತ ಗೊತ್ತಾ?
ಇವನ ನಂದಿನಿ, ಇವ್ರು ಯಾರು ಅಂತ ಗೊತ್ತಾ? ಈ ನಂದಿನಿಗೆ ಕಿಡ್ನಿ ಕೊಟ್ಟ ಶ್ರೀಧರ್, ಕಿಡ್ನಿ ಶ್ರೀಧರ್.
ಶ್ರೀಧರ್,
ಶ್ರೀಧರ್, ಯಾಕೆ ಹೀಗ್ ಮಾಡಿದ್ರಿ ಶ್ರೀಧರ್? ನಾನ್ ನಿಮಗ್ ಪ್ರೀತಿಲ್ ಮೋಸ ಮಾಡಿದ್ದೀನಿ, ನಿಮಗೆಲ್ಲಂದ್ರಲ್ಲಿ ಅವಮಾನ ಮಾಡಿ ಹೊರಗ್ ದೂಡಿದ್ದೀನಿ. ಆದ್ರೂ ಈ ಪಾಪಿ ಮೇಲೆ ನಿಮ್ಗೆ ಯಾಕೆ ಇಷ್ಟೊಂದು ಕರುಣೆ? ಯಾಕೆ ಯಾಕೆ ಶ್ರೀಧರ್ ಇಂಥ ತ್ಯಾಗ ಮಾಡಿದ್ರಿ?
ಶ್ರೀಧರ್, ಎಂತ ಕೆಲಸ ಮಾಡ್ಬಿಟ್ಟೆ. ನಾವು ನಿನ್ಗೆ ಹೊಡೆದ್ರು ಏನು ಮಾತಾಡ್ದೆ, ಯಾಕ ಸುಮ್ನ ಬಿಟ್ಟೆ? ನಿನ್ನಂತ ತ್ಯಾಗ ಜೀವಿ ಗೆಳೆಯನ ಮೇಲೆ ಕೈ ಮಾಡಿ ತಪ್ಪಾಗ್ಬಿಟ್ಟೆ ಶ್ರೀಧರ್, ತಪ್ಪು.
ಪ್ರಭಾಕರ್,
ಶ್ರೀಧರ್,
ಪ್ರಭಾಕರ್, ನಿನ್ ತಂಗಿ ಕೊಡೋದಕ್ಕೆ ನನ್ನ ಹತ್ರ ಕಾರು, ಬಂಗ್ಲೆ, ಹಣ ಏನು ಇರ್ಲಿಲ್ಲ. ನನ್ನ ಹತ್ರ ಇದ್ದ ಎರಡು ಕಿಡ್ನಿಗಳನ್ನೇ ನಿನ್ ತಂಗಿಗೆ ದಾನವಾಗಿ ಕೊಟ್ಟಿದ್ದೀನಿ ಪ್ರಭಾ.
ಶ್ರೀಧರ್, ನಿನ್ನ ತುಂಬಾ ತಪ್ಪಾಗಿ ತಿಳ್ಕೊಂಡ್ಬಿಟ್ಟಿದೆ ಕಣ. ವೆರಿ ವೆರಿ ಸಾರಿ ಕಣ.
ನಿಮ್ಮ ನಿಮ್ಮನ್ನ ಕ್ಷಮಿಸುವಷ್ಟು ದೊಡ್ಡ ವ್ಯಕ್ತಿ ನಾನಾಗ್ಲಾರೆ. ಪ್ರಭಾಕರ್, ನಂದಿನಿ ನಂದಿನಿ ನನ್ ಕಂಡ್ರೆ ಬೇಜಾರಿಲ್ಲ. ಈ ದರಿದ್ರನ ಮುಖನ ನೋಡೋದಕ್ಕೆ ನಿನ್ಗಾಗಲ್ಲ. ಹೋಗ್ತೀನಿ ನಂದಿನಿ, ಇನ್ಯಾವತ್ತು ಈ ದರಿದ್ರ ಮುಖನ ನಿನ್ಗೆ ತೋರ್ಸಲ್ಲ ನಂದಿನಿ. ನಂದಿನಿ, ಮುಂದಿನ ಜನ್ಮ ಅಂತ ಒಂದಿದ್ರೆ ನಿನ್ನ ಹೊಟ್ಟೆಯಲ್ಲಿ ನಿನ್ನ ಮಗುವಾಗಿ ಹುಟ್ಟಿ ನಾಲಿ ಹಾಡ ಕೇಳಿ ಕೇಳಕ್ ಬರ್ತೀನಿ ನಂದಿನಿ. ನಾನು ಹೋಗ್ತೀನಿ ನಂದಿನಿ, ನಾನು ಹೋಗ್ತೀನಿ ನಂದಿನಿ.
ನಿಲ್ಲು ಶ್ರೀಧರ್, ಪ್ರೀತಿಸಿದ ಹೆಣ್ಣಿಗೋಸ್ಕರ ಹಿಂದು ಮುಂದೆ ಯೋಚಿಸ್ದೆ ಪ್ರಾಣ ತ್ಯಾಗ ಮಾಡ್ಕೊಂಡು ಎಲ್ಲ ಹೋಗ್ತೀಯಾ? ನಂದಿನಿ ಹೋಗು, I love you ಅಂತ ಹೇಳು. ಶ್ರೀಧರ್ ಆಸೆನ ನೆರವೇರಿಸು.
ಆಕಾಶ್, ಆಕಾಶ್, ಏನ್ ಮಾತಾಡ್ತಿದ್ದೀರಾ ನೀವು?
ನಂದಿನಿ, ಶ್ರೀಧರ್ ಕೊನೆಯ ಆಸೆನ ನೆರವೇರಿಸು ಪ್ಲೀಸ್.
ಬೇಡ ಆಕಾಶ್, ಬೇಡ. ನಂದಿನಿಗೆ ಬಲವಂತ ಮಾಡಬೇಡ. ತಾಲಿ ಕಟ್ಟಿಸ್ಕೊಂಡಿರು ಯಾವುದೇ ಹೆಣ್ಣಾದ್ರೂ ಬೇರೆ ಗಂಡಸರಿಗೆ I love you ಅಂತ ಹೇಳಲ್ಲ. ಆದ್ರೆ ಈ ಸ್ತ್ರೀಧನ ಪ್ರೀತಿ ಪವಿತ್ರವಾದದ್ದು ಅಂತ ನಂದಿನಿಗೆ ಗೊತ್ತಾಯ್ತಲ್ಲ, ಅಷ್ಟೇ ಸಾಕು ನನಗೆ. Nandini,
Sridhar, I love you Sridhar. Sridhar, I love you so much.
Nandini, Nandini, Nandini.
ನಾನ್ ನಿಮ್ಗೆ
ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿದ.
ಸೂತ್ರವ ಹರಿದ ಕೊಂಬೆಯ ಮುರಿದ ಮಣ್ಣಾಗಿಸಿದ ಕಂಬನಿ ಧಾರೆ ಹರಿಸಿದರು ಜೀವ ತೆಗೆಸಿದ ಪ್ರೇಮಿಯ ಜೀವ ತೆಗೆಸಿದ. ಹಾಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗುವುದು. ಏನೇ ಬರಲಿ ಯಾರಿಗೂ ಸೋತು ತಲೆಯ.
ಪ್ರೀತಿಗೂ ಒಂದು ಕೈ.